Hey guys, ಎಲ್ರಿಗೂ ನಮಸ್ಕಾರ. Welcome back to my channel. So yeah guys, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮೂರಲ್ಲಿ ಹಸಿ ಕರ್ಗ ಮತ್ತು ಹೂ ಕರ್ಗ ಎಲ್ಲ ಆದಮೇಲೆ ಏನೆಲ್ಲ ಮಾಡಿದ್ವಿ ಮತ್ತು ಏನೆಲ್ಲ ಮಾಡಿದ್ರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ make sure you like, share, comment and don't forget to subscribe to my channel. So now let's get into the video. And ಇವತ್ತಿನ ದಿನ 6th April, that is Sunday. And ನನ್ನ ಲಾಸ್ಟ್ ವೀಡಿಯೋಸ್ ನೋಡಿದರೆ ನಿಮಗೆಲ್ಲ ಗೊತ್ತಾಗುತ್ತೆ. ಸೊ ನಮ್ಮೂರ ಕರ್ಗೋತ್ಸವ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅವತ್ತಿನ ದಿನ ನಾನು ಬರೀ ಕರ್ಗ ಇಳಿಸೋವರೆಗೂ ಏನೆಲ್ಲ ಆಯ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದಾದಮೇಲೆ ಏನೆಲ್ಲ ನಡೆಯುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಆ್ಯಂಡ್ ಏನೆಲ್ಲ ಮಾಡಿದ್ರಿ ಅಂತ ಕೂಡ. ಸೊ ಅವತ್ತಿನ ಕರ್ಗ ಇಳಿಸಿರೋ ದಿನ ನೈಟ್ ನಮ್ಮೂರಲ್ಲಿ ಈ ಉತ್ಸವ ಮಾಡ್ತಾರೆ. ಸೊ ಇದಕ್ಕೆ ನಮ್ಮೂರಲ್ಲಿ ದ್ರೌಪದಿ ಉತ್ಸವ ಅಂತ ಕರೀತಾರೆ. ಸೊ ಇದ್ರ ಬಗ್ಗೆ ನಂಗೆ ಏನಕ್ಕೆ ಮಾಡ್ತಾರೆ ಅಂತೆಲ್ಲ ಅಷ್ಟಾಗಿ ಐಡಿಯಾ ಇಲ್ಲ. ಬಟ್ ಇದರಲ್ಲಿ ಏನು ಮಾಡ್ತಾರೆ ಅಂದರೆ, ಒಂದು ಕುದುರೆ ಥರ ಒಂದು ಬೊಂಬೆನ ಕ್ರಿಯೇಟ್ ಮಾಡಿ ಆದಮೇಲೆ ದೇವ್ರನ್ನ ಕುಳ್ಳಿಸಿ, ಸೊ ಅದ್ರ ಜೊತೆಗೆ ಒಬ್ಬರು ಪೂಜಾರಿ ಇರ್ತಾರೆ. ಸೊ ಇವ್ರನ್ನೆಲ್ಲ ಸೇರಿಕೊಂಡು ಒಂದು 30ರಿಂದ 40 ಹುಡುಗರು ಎಲ್ಲರೂ ಸೇರಿಕೊಂಡು ಎತ್ತೋದು. ಸೊ ಇದು ಏನಕ್ಕೆ ಮಾಡ್ತಾರಂತೆಲ್ಲ ನಂಗೆ ಗೊತ್ತಿಲ್ಲ. ಬಟ್ ನಿಜ ಹುಡುಗರಿಗಂತೂ ತುಂಬ ಇಷ್ಟ ಅಂತ ನಂಗೆ ಗೊತ್ತಾಯಿತು, because ಅಷ್ಟು ಎಂಜಾಯ್ ಮಾಡ್ಕೊಂಡು ಮಾಡ್ತಾಯಿದ್ರು. So yeah. So ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೋ, ನೋಡಿದಷ್ಟು ಈಸಿ ಅಲ್ಲ. Because ಎಲ್ಲರೂ ಸೇರಿಕೊಂಡು ಆ ಬ್ಯಾಲೆನ್ಸ್ಡಾಗಿ ಎತ್ಕೊಂಡು ಹೋಗೋದಂತೂ ತುಂಬ ರಿಸ್ಕ್. ಲೈಕ್ ಒಬ್ರು ಎತ್ಕೊಂಡ್ರೆ ಒಬ್ಬರ ಸೈಡ್ ವೆಯ್ಟ್ ಕಮ್ಮಿ ಆದರೂ, ಒಬ್ಬರ ಸೈಡ್ ಇದಾದ್ರೂ ತುಂಬ ಕಷ್ಟ ಆಗುತ್ತೆ. ಬಟ್ ಲಿಟ್ರಲಿ ತುಂಬ ಚೆನ್ನಾಗಿ ಮಾಡಿದರು.
పోడుమా.
ಸೊ ಇದು next day, that is Monday. So ಅವತ್ತಿನ ದಿನ ನೈಟು ನಮ್ಮೂರಲ್ಲಿ ಪೋತ್ರಾಜ ಗಾವಿತ್ತು. ಸೊ ಅದನ್ನ ನೋಡೋಕ್ಕೆ ನಾವೆಲ್ಲರೂ ಹೋಗಿದ್ವಿ. ಆ್ಯಂಡ್ ಇದನ್ನ ಮೇಯ್ನಾಗಿ ನಮ್ಮೂರಲ್ಲಿ ಮಾಡೋದು ನೈಟ್ ಟೈಮಲ್ಲೇ, ಲೈಕ್ ನೈಟ್ 12, 12:30 ಹಂಗೆ ಮಾಡ್ತಾರೆ. ಸೊ ನಾವು ಹೋಗಿ ತುಂಬ ಹೊತ್ತು ವೆಯ್ಟ್ ಮಾಡ್ತಾಯಿದ್ರಿಂದ, ಸೊ ಈ ಕಡೆ ನಮ್ಮ ಅಪ್ಪು ಚಿನ್ನಿ ಎಲ್ಲ ಸೇಮ್ ಪೋತ್ರಾಜ ಹೆಂಗೆ ಮಾಡ್ತಿದ್ರೋ ಅದೇ ಥರ ಮಾಡ್ತಿದ್ರು.
ಸೊ ಲಾಸ್ಟ್ ಟೈಮ್ ಇದನ್ನ ನಾನು ಒಂದು ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನೋಡಿದ್ದೆ, ಬಟ್ ಈ ಸತಿ ಇಲ್ಲ, ನಾನು ಹತ್ರದಿಂದ ನೋಡಬೇಕು ಅಂತ ಹೇಳ್ಬಿಟ್ಟು ಕೆಳಗಡೆನೇ ನಿಂತ್ಕೊಂಡಿದ್ದೆ. ಬಟ್ ಯಾರೂ ಅಷ್ಟಾಗಿ ಇರಲ್ಲ, ಬರೀ ಹುಡುಗರು ಇವರೆಲ್ಲ ಇರ್ತಾರೆ ಅಷ್ಟೇ. ಯಾಕಂದರೆ ಫುಲ್ ಅವ್ರ ಪೋತರಾಜ ಫುಲ್ ಎಲ್ಲನೂ ಓಡಿಸ್ಕೊಂಡೆಲ್ಲ ಬರ್ತಾರೆ. ಸೊ ಯಾರೂ ಅಷ್ಟಾಗಿ ಹತ್ತಿರ ಇರಲ್ಲ, ಎಲ್ಲ ಮೇಲೆ ಎಲ್ಲಾದರೂ ಟೆರೆಸ್ ಮೇಲೆ ನಿಂತ್ಕೊಂಡು ನೋಡ್ತಾರೆ.
மாமா மேன்கே போனதுக்கு 2 to 3 months ஆகுது.
ಸೊ ಲಿಟ್ರಲಿ ನಾವಂತೂ ವೆಯ್ಟ್ ಮಾಡಿ ಮಾಡಿ ಫುಲ್ ಸುಸ್ತಾಗಿ ಹೋಗಿ ಸೈಡಲ್ಲಿ ಕುತ್ಕೊಂಡ್ಬಿಟ್ರಿ. ಯಾಕಪ್ಪ ಅಂದರೆ ಆ ಸ್ಟೋರಿ ಏನು ಹೇಳ್ತಿದ್ರು ಅವರಂತೂ ಇಲ್ಲ, ಇವಾಗ ಪೋತರಾಜಾಗ ಮದುವೆ ಮಾಡಿಸ್ಬೇಕಿನ್ನು, ಮತ್ತು ಅದು ಮಾಡಬೇಕು ಇದು ಮಾಡಬೇಕು ಅಂತ ಎಷ್ಟೊತ್ತು ಡ್ರ್ಯಾಗ್ ಮಾಡಿಬಿಟ್ರು. ಆ್ಯಂಡ್ ಇವಾಗ ಫೈನಲಿ ಎಲ್ಲ ರೆಡಿ ಮಾಡ್ತವ್ರೆ. ಆ್ಯಂಡ್ ಇವಾಗೆಲ್ಲ ರಾಕ್ ಕ್ಲಿಪ್ಸ್ ಹಾಕ್ತೀನಿ, because ನಮ್ಮ ಹುಡುಗರೆಲ್ಲ ಹೆಂಗೆ ರೇಗಿಸ್ತಾರೆ ಅಂತ ನೀವೇ ನೋಡಿ.
ಫುಲ್ ಮೇಕೆ. ಫುಲ್ ಅಲ್ಲಿ ಮೂರು ರೌಂಡ್ ಕೊಡ್ರ ಆತ್ನೆ ಆಗದ್ಲೆ ನನ್ನ ಕೈಲಿ ಏಜ್ అయిపోయి. రాగడి కుచ్చే ఇల్లే పెరిగేదో.
ಸೊ ನೋಡ್ಬೋದು ಹೆಂಗಿತ್ತು ಪೋತರಾಜ ಗಾವ್ ಅಂತ. ಆ್ಯಂಡ್ ಅದೇನಪ್ಪ ಅಂದರೆ ಕಪ್ಪು ಮೇಕೆ ಏನಿದೆ, ಸೊ ಅದನ್ನ ಪೋತರಾಜ ಅವರು ಕಚ್ಚಿ ದೇವ್ರಿಗೆ ಬಲಿ ಕೊಡೋದು, ಸೊ ದೇವ್ರಿಗೆ ಅರ್ಪಿಸೋದು ಅಂತ ಅಂತಾರೆ. ಬಟ್ ಲಿಟ್ರಲಿ ಅದ್ರ ಬಗ್ಗೆ ನಂಗೆ ಇನ್ನೂ ಅಷ್ಟಾಗಿ ಐಡಿಯಾ ಇಲ್ಲ, ಲೈಕ್ ಏನಕ್ಕೆ ಅದೆಲ್ಲ ಮಾಡ್ತಾರೆ ಅಂತ. ಸೊ ಆದಷ್ಟು ಬೇಗ ಇದನ್ನೆಲ್ಲ ತಿಳ್ಕೊಂಡು ನಿಮ್ಮ ಜೊತೆ ತಿಳಿಸ್ತೀನಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ. ಸೊ ನಮ್ಮೂರಲ್ಲಿ ಇವಾಗ ಒನಕೆ ಕರಗ ಮತ್ತು ವಸಂತೋತ್ಸವ ಅಂತ ಮಾಡ್ತಾರೆ. ಸೊ ನೋಡ್ಬೋದು ಈ ಸತಿ ಒನಕೆ ಉತ್ಸವ ಅವ್ರ ಒನಕೆ ಕರಗ ಎತ್ತಿರೋದು ಬಂದ್ಬಿಟ್ಟು ನಮ್ಮ ಮುರಳಿ ಅಂಕಲು. ಸೊ ಲಿಟ್ರಲಿ ಸಖತ್ತಾಗಿತ್ತು ಈ ಸತಿನೂ. ಸೊ ಇದು ಮಾಡೋದು ಏನು ಅಷ್ಟು ಈಸಿ ಅಲ್ಲ, because ಇಲ್ಲಿ ಬ್ಯಾಲೆನ್ಸಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಫಸ್ಟ್ ಟೈಮ್ ನಾನು ನಮ್ಮ ಮುರಳಿ ಅಂಕಲ್ ಮಾಡ್ತಾ ಇರೋದು ನೋಡಿ ತುಂಬ ಖುಷಿ ಆಯಿತು.
And ಒನಕೆ ಕರಗ ಎಲ್ಲ ಆದಮೇಲೆ ಇವಾಗೆಲ್ಲ ವಸಂತೋತ್ಸವ ಆಡ್ತಿದ್ದಾರೆ. ಲಿಟ್ರಲಿ ನೋಡಿದಾಗ ನಂಗೆ ಅನಿಸ್ತಿತ್ತು ನಾನು ಹೋಗಿ ಆಡಬೇಕು ಅಂತ. ಬಟ್ ಆವಾಗ ತಾನೇ ಎಲ್ಲ ಸ್ನಾನ ಮಾಡಿ ರೆಡಿ ಆಗಿದ್ವಿ. ಸೊ ಯಾರೂ ಹೋಗಿಲ್ಲ. ನನ್ನ ತಮ್ಮನಿಗೆಲ್ಲ ಹೇಳ್ತಿದ್ದೆ ಹೋಗಿ ಆಡ್ರು ಅಂತ, ಅವ್ರು ಕೂಡ ಹೋಗಿಲ್ಲ. ಬಟ್ ನಿಜ ಸಖತ್ತಾಗಿರುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಇವಾಗ ದೇವಸ್ಥಾನದಲ್ಲಿ ಊಟ ಹಾಕ್ತಾರೆ. ಸೊ ಮಟನ್ ಸಾರು, ಕೋಳಿ ಸಾರು, ನಾಟಿ ಕೋಳಿ ಸಾರು ಮತ್ತು ಮುದ್ದೆ ಎಲ್ಲ ಹಾಕ್ತಾರೆ. ಸೊ ನಿನ್ನೆ ಏನು ಮೇಕೆ ಎಲ್ಲ ಕಟ್ ಮಾಡಿದ್ರು, ಅದ್ರ ಜೊತೆಗೆ ಇನ್ನೂ ಕೋಳಿ ಎಲ್ಲ ಕಟ್ ಮಾಡಿ, ಸೊ ದೇವಸ್ಥಾನದಲ್ಲಿ ಫುಲ್ ಊರಿಗೆ ಊಟ ಹಾಕ್ಸ್ತಾರೆ. Because almost ಒಂದು 10 ಡೇಸಿಂದ ಯಾರೂ ನಾನ್ ವೆಜ್ ತಿಂದಿರಲ್ಲ, ಊರ ಹಬ್ಬ ಇದು ಆಗಿರೋದ್ರಿಂದ. ಸೊ ಅದರಿಂದ. ಸೊ ಇದು next day, that is Wednesday. And ಅವತ್ತಿನ ದಿನ ನಮ್ಮ ಮನೇಲಿ muneshwara pooje ಮಾಡಬೇಕಾಗಿತ್ತು. ಸೊ ಅದರಿಂದ ಬೆಳಗ್ಗೆ ಎದ್ದು ಫಸ್ಟು ನಾವು ಕಬಾಬು ಮತ್ತು ಬಿರಿಯಾನಿಗೆಲ್ಲ ರೆಡಿ ಮಾಡಿಕ್ತಾ ಇದ್ದೀವಿ. Because ತೋಟಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬಂದು ಮಾಡ್ಕೊಂಡು ತಿನ್ನೋಷ್ಟು ಯಾರಿಗೂ ಶಕ್ತಿ ಇರಲ್ಲ, ಎಲ್ಲ ಟಯರ್ಡ್ ಆಗಿದ್ದೀವಿ ಆಲ್ರೆಡಿ ಊರಬ್ಬ ಇರೋದ್ರಿಂದ. ಸೊ ಅದರಿಂದ ಬೆಳಗ್ಗೆನೇ ಎದ್ದು ಫಸ್ಟು ಬಿರಿಯಾನಿ ಮತ್ತು ಕಬಾಬ್ಗೆಲ್ಲ ರೆಡಿ ಮಾಡಿಕ್ಕೆ ಹೋಗಿದ್ವಿ. ಸೊ ಪೂಜೆ ಎಲ್ಲ ಮಾಡಿಕೊಂಡು ಮತ್ತೆ ಮನೆಗೆ ಹೋಗಿ ಎಲ್ಲ ತಿನ್ಬೋದು, ಆರಾಮಾಗಿರುತ್ತೆ ಅಂತ. ಸೊ ಈ ಪ್ಲ್ಯಾನ್ ಮಾಡಿ ಇವಾಗ ಎಲ್ಲ ರೆಡಿ ಮಾಡಿಕೊಂಡು muneshwara pooje ಮಾಡೋಕ್ಕೆ ನಮ್ಮ ತೋಟಕ್ಕೆ ಬಂದ್ವಿ. ಆ್ಯಂಡ್ ಹಿಂದಿನ ದಿನ ನಮ್ಮ ತಮ್ಮ, ನಮ್ಮ ಚಿಕ್ಕಪ್ಪ, ನಮ್ಮ ಅಣ್ಣ ಎಲ್ಲ ಬಂದು ಫುಲ್ ಅಲ್ಲೆಲ್ಲ ಕ್ಲೀನ್ ಮಾಡಿ, ಶೆಡ್ ಥರ ಎಲ್ಲ ಈಗ ಹಾಕಿದಾರಲ್ಲ, ಸೊ ಆ ಥರ ಶೆಡ್ಡೆಲ್ಲ ಹಾಕಿ ಸಗಣಿ ಎಲ್ಲ ಸಾರಿಸಿ ಫುಲ್ ರೆಡಿ ಮಾಡಿಬಿಟ್ಟು ಇಕ್ಕಿದ್ರು. ಸೊ ಇವಾಗ ನಮ್ಮ ಅತ್ತೆ ಬೆಳಗ್ಗೆ ಬಂದ್ಬಿಟ್ಟು ಇಲ್ಲಿ ಮತ್ತು ರಂಗೋಲಿ ಎಲ್ಲ ಹಾಕಿ ಮತ್ತು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಆ್ಯಂಡ್ ಇವಾಗ ನೀವು ನೋಡ್ಬೋದು ನಾನು ಹೆಂಗೆ ಓಡಿದ್ದೀನಿ ಅಂತ. ಯಾಕಪ್ಪ ಅಂದರೆ ಅಲ್ಲಿ ನಮ್ಮ ತೋಟದಲ್ಲಿ ಜೇನು ಹುಳ ಗೂಡು ಕಟ್ಟಿದೆ ಅಂತೆ. ಸೊ ನನ್ನ ತಮ್ಮ ಸೌಂಡ್ ಮಾಡಿರೋದ್ರಿಂದ ಎಲ್ಲ ಎದ್ದು ಓಡ್ ಬಂತು ಅಂತ ಅಂದ್ಕೊಂಡ್ರಿ, ಬಟ್ ಏನೂ ಆಗಿಲ್ಲ.
ಚಿನ್ನಿ ಹಾಯ್, ಅಪ್ಪು ಹಾಯ್.
நேத்து என்ன சொன்னான்? ரவியன் என்ன சொல்லுச்சு?
ಇನ್ನ 10 ವರ್ಷ பெரியவங்க உம்ஜேக்கு புத்தி வருது.
ಚಿನ್ನಿ ಇಂತ. ಸೊ ಅದರಿಂದ ನಾವಂತೂ ಜಾಸ್ತಿ ಎಲ್ಲೂ ಓಡಾಡದೆ ತೋಟದಲ್ಲಿ ಸೈಲೆಂಟಾಗಿ ಒಂದು ಜಾಗದಲ್ಲಿ ಕುತ್ಕೊಂಡು ಆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸೈಲೆಂಟಾಗಿ ಬೇಗ ತಿಂದ್ಬಿಟ್ಟು ಮನೆಗೆ ಬಂದ್ರಿ. ಸೊ ನಮ್ಮ ಮನೆ ದೇವರು ಮುನೇಶ್ವರ ಆಗಿರೋದ್ರಿಂದ ಇವಾಗ ನಾವು ಕೋಳಿ ಕಟ್ ಮಾಡ್ತಿದ್ದೀವಿ. ಆ್ಯಂಡ್ ಲಾಸ್ಟ್ ಇಯರ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ನಮ್ಮ ಊರಲ್ಲಿ ನಾವು ಹೆಂಗೆ muneshwara pooje ಮಾಡಿದ್ವಿ ಅಂತ. ಬಟ್ ಪ್ರತಿ ವರ್ಷ ನಾವು 2 ಕೋಳಿ ಕಟ್ ಮಾಡ್ತಿದ್ವಿ. ಬಟ್ ಈ ವರ್ಷ ಒಂದೇ ಒಂದು ಕೋಳಿ, because ನಮ್ಮ ಅಣ್ಣನೂ ಇದ್ದಿಲ್ಲ, ಅವ್ರಿಗೆ ಕೆಲಸ ಇರೋದ್ರಿಂದ. ಸೊ ಅವ್ರಿಗೆ ರಜಾ ಸಿಕ್ಕಿದ್ದಿಲ್ಲ. ಸೊ ಅದರಿಂದ ಒಂದೇ ಕೋಳಿ ಕಟ್ ಮಾಡೋಣ ಸಾಕು ಅಂತ ಅಂದ್ಕೊಂಡ್ವಿ. ಆ್ಯಂಡ್ ನೋಡ್ಬೋದು ನಮ್ಮ ಅಪ್ಪು ಚಿನ್ನಿ ಎಷ್ಟು ಲೈಕ್ ಏನು ಭಯ ಇಲ್ಲದೆ ಎಷ್ಟು ಆರಾಮಾಗಿ ನೋಡ್ತಿದ್ದಾರೆ. ಅವ್ರಿಗಂತೂ ಈ ಥರ ಅಂತೂ ತುಂಬ ಇಷ್ಟ, ಲೈಕ್ ಏನು ಭಯ ಬೀಳಲ್ಲ, ಏನೂ ಇಲ್ಲ. ಸೊ ಆರಾಮಾಗಿ ನೋಡ್ಕೊಂಡಿದ್ದಾರೆ. ಆ್ಯಂಡ್ ಇವಾಗೆಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟ್ ನಾವು ಪೊಂಗಲ್ ಮಾಡಿದ್ವಲ್ಲ ಅದೆಲ್ಲ ತಿಂದ್ಬಿಟ್ಟು ಮನೆಗೆ ಬಂದ್ವಿ. ಚಿಚ್ಚ ಹಾಯ್, ಚಿಚ್ಚ ಬಾಯಾ, ಸೌಮ್ಯಕ್ಕ ಹಾಯ್, ಅಪ್ಪು ಹಾಯ್, ಚಿನ್ನಿ ಹಾಯ್, ಹಾಯ್ ರಮ್ಯಕ್ಕು. ಚೆನ್ನಾಗಿದ್ಯಾ ಅಕ್ಕ? ಹ್ಞೂ ಚೆನ್ನಾಗಿದ್ಯಾ ನಿಕ್ಕಿ? ದೀಪ್ಸ್ ಚೆನ್ನಾಗಿದ್ಯಾ? ಮೋನು ಓಯ್ ಏ ತಿಮ್ಮ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ತೋಟಕ್ಕೆ ಮತ್ತೆ ಇನ್ನೂ ಒಂದು ವರ್ಷಕ್ಕೆ ಬಾಯ್ ಅಂತ ಹೇಳ್ಬಿಟ್ಟು ಇವಾಗ ನಾವು ಮತ್ತೆ ಮನೆ ಕಡೆ ಹೊರಟ್ವಿ. ಸೊ ಮನೆಗೆ ಹೋಗಿ ಚೆನ್ನಾಗಿ ಎಲ್ಲ ಬಿರಿಯಾನಿ ತಿಂದು ಎಲ್ಲ ಫುಲ್ ಟೈಮ್ ಪಾಸ್ ಮಾಡಿದ್ವಿ. ಸೊ ಯಾ. ಸೊ ನಮ್ಮ ತೋಟದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಮನೆಗೆ ಹೋಗಿ ಚೆನ್ನಾಗಿ ಬಿರಿಯಾನಿ ತಿಂದು ಮತ್ತು ನಾಟಿ ಕೋಳಿ ಸಾರೆಲ್ಲ ಮಾಡಿದ್ವಿ. ಸೊ ನಾಟಿ ಕೋಳಿ ಸಾರು ಬಿರಿಯಾನಿ ಎಲ್ಲ ತಿಂದು ಫುಲ್ ರೆಸ್ಟ್ ಮಾಡಿದ್ವಿ. ಆ್ಯಂಡ್ ಆವತ್ತಿನ ದಿನ ನಮ್ಮ ಮಮ್ಮಿ ಕೂಡ ಬಂದಿದ್ದರು ಊರಿಗೆ. ಸೊ ನಾವೆಲ್ಲ ನೈಟೆಲ್ಲ ಸೇರಿರೋದ್ರಿಂದ ಸೊ ನೈಟೆಲ್ಲ ಕುತ್ಕೊಂಡು ಏನಾದರೂ ಆಡೋಣ ಅಂತ ಅನಿಸ್ತು. ಸೊ ಅದರಿಂದ ಈಗ ಟ್ರೂತ್ ಆರ್ ಡೇರ್ ಆಡ್ತಿದ್ವಿ. ಆ್ಯಂಡ್ ನನ್ನ ತಮ್ಮನಿಗೆ ಡೇರ್ ಬಂದಿತ್ತು. ಸೊ ಅದರಿಂದ ಇವಾಗ ಅವನಿಗೆ ನಾನಂತೂ ಫುಲ್ ಕ್ಲಾಸಿಕಲ್ ಡ್ಯಾನ್ಸಸ್ ಏನಿರುತ್ತೆ ಸೊ ಅದನ್ನೆಲ್ಲ ನನ್ನ ಸ್ಟೆಪ್ಸ್ ಎಲ್ಲ ಹೇಳ್ಕೊಡ್ತಿದ್ದೆ. ಸೊ ಫುಲ್ ಫನ್ನಾಗಿತ್ತು. ಸೊ ಈ ಥರ ನಾವಂತೂ ಫುಲ್ ನೈಟೆಲ್ಲ ಟ್ರೂತ್ ಆರ್ ಡೇರ್ ಆಡ್ಕೊಂಡು ಎಂಜಾಯ್ ಮಾಡಿದ್ರಿ. ಆ್ಯಂಡ್ ರೋಷನ್ಗಂತೂ ನಾನಂತೂ ಫುಲ್ ಮಸ್ತು ಮಸ್ತಾಗಿರೋ ಡೇರ್ಗಳು ಕೊಟ್ಟಿದ್ದೆ. ಲೈಕ್ ಹೋಗಿ ಈಗ ನೋಡ್ಬೋದು, ಹಸುಗೆ ಹೋಗಿ ಕಿಸ್ ಮಾಡಂತ ಹೇಳಿ ಕೊಟ್ಟಿದ್ದೆ. ಆ್ಯಂಡ್ ಮತ್ತು ನಮ್ಮ ಟಾಮಿ ಏನಿತ್ತು, ಸೊ ಅದು ಆ ಕಡೆ ತೋಟ ಆ ಕಡೆ ಸೈಡ್ ಹೋಗಿತ್ತು. ಸೊ ಅದನ್ನೆಲ್ಲ ಎತ್ಕೊಂಬ ಅಂತೆಲ್ಲ ಹೇಳಿ ಸೊ ಫುಲ್ ನೈಟ್ ಟೈಮಲ್ಲೆಲ್ಲ ಈ ಥರ ಎಲ್ಲ ಡೇರ್ ಕೊಟ್ಕೊಂಡು ಸೊ ಫುಲ್ ಫನ್ ಮಾಡ್ತಿದ್ವಿ. ಸೊ ಫ್ಯಾಮ್ಲಿ ಟೈಮ್ ಅಂತ ಬಂದಾಗ ಮತ್ತು ಕಸಿನ್ಸ್ ಎಲ್ಲ ಊರಬ್ಬ ಟೈಮಲ್ಲೆಲ್ಲ ಸೇರಿದಾಗ truth or dare game is the best ಅಂತ ಅನಿಸುತ್ತೆ. ನಿಮ್ಗೆ ಏನು ಅನ್ಸುತ್ತೆ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
So ಇವತ್ತು 12th April, that is Saturday, and ಅವತ್ತಿನ ದಿನ ನಮ್ಮ ಅಪ್ಪು ಚಿನ್ನಿ ಅವ್ರದ್ದು ಬರ್ಡೇ ಆಗಿತ್ತು. ಸೊ ಇವಾಗ ನಾವು ಬಲೂನ್ಸ್ ಎಲ್ಲ ತಂದು ಇವಾಗ ಡೆಕ್ರೇಷನ್ ಮಾಡೋಕ್ಕೆಲ್ಲ ಬಲೂನ್ಸ್ ಎಲ್ಲ ಬ್ಲೋ ಮಾಡ್ತಿದ್ದೀವಿ. ಆ್ಯಂಡ್ ನಾನು ಬ್ಲೋ ಮಾಡೋವಾಗ ನಮ್ಮ ಅಪ್ಪಗೆ ಕೇಳಿದ್ದೆ, ಲೇ ನನಗೂ ಒಂದು ಬಲೂನ್ ಕೊಡು ಅಂತ. ಸೊ ಅವ್ನು ಫಸ್ಟು ಬ್ಲೂ ಕಲರ್ ತಂದ. ನಾನು ಇಲ್ಲ, ನಂಗೆ ಬ್ಲೂ ಬೇಡ, ವೈಟ್ ಕಲರ್ ಬೇಕು ಅಂತ ಹೇಳಿದೆ. ಸೊ ಅದಕ್ಕೆ ಹೋಗಿ ವೈಟ್ ಕಲರ್ನ ಹುಡುಕಿ ಮತ್ತು ವೈಟ್ ಕಲರ್ ಎತ್ಕೊಂಬಂದು ನನ್ಗೆ ಕೊಟ್ಟ. ಬಟ್ ನಮ್ಮ ಕೇಡಿ ಚಿನ್ನಿದನ್ನು ನೋಡಿ ಗೈಸ್, ಕರೆಕ್ಟಾಗಿ ಅವ್ನು ಕೊಟ್ಟಿದ ತಕ್ಷಣ ನೋ ನೋ ನೋ, ಅದು ನಂದು, ಅದು ನನ್ನ ಬಲೂನು ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಹೋಗ್ಬಿಟ್ಟ. ಲಿಟ್ರಲಿ ನಾನು ಅಂದ್ಕೊಂಡೆ, ಆಹಾ ಇವ್ರು ಇದಾರೆ ನೋಡಿ ಅಂತ. ಸೊ ಎಲ್ಲ ಆದಮೇಲೆ ಡೆಕ್ರೇಷನ್ ಎಲ್ಲ, ಸೊ ನಾನು ನಮ್ಮ ಅಕ್ಕ ಹೋಗಿ ಕೇಕೆಲ್ಲ ತಂದ್ವಿ. ಆ್ಯಂಡ್ ನಮ್ಮ ಇನ್ನೊಂದು ಅಕ್ಕ ಬಂದುಬಿಟ್ಟು ಫುಲ್ ಎಲ್ಲ ಅವ್ರಿಗೆಲ್ಲ ರೆಡಿ ಮಾಡಿದ್ರು. ಸೊ ಎಲ್ಲ ರೆಡಿ ಮಾಡಿ ಇವಾಗ ಎಲ್ಲರನ್ನೂ ಕರೆದು, ಸೊ ಕೇಕೆಲ್ಲ ತಂದು, ಸೊ ಇವತ್ತಿಗೆ ಅವ್ರಿಗೆ 3 ಇಯರ್ಸ್ ಆಯಿತು. ಸೊ 3 ಇಯರ್ಸ್ ಆಗಿರೋದ್ರಿಂದ 3 ಅಂತ ಒಂದು ಕೇಕ್ ಮಾಡಿಸಿದ್ವಿ. ಸೊ ಅರ್ಜೆಂಟಲ್ಲಿ ಜಸ್ಟ್ ಬೆಳಗ್ಗೆ ಆರ್ಡರ್ ಕೊಟ್ಟು ಮಧ್ಯಾಹ್ನಕ್ಕೆ ರೆಡಿ ಮಾಡಿರೋದು ಈ ಕೇಕು. ಸೊ ತುಂಬ ಚೆನ್ನಾಗಿ ಮಾಡಿದರು. ಬಟ್ ನಾವು ಆ್ಯಕ್ಚುಲಿ ಬ್ಲೂ ಕಲರ್ ಥೀಮಲ್ಲಿ ಹೇಳಿದ್ವಿ, ಬಟ್ ಅವರು ಇಲ್ಲ ಆಗಲ್ಲ, ಬಟ್ ಈ ಥೀಮಲ್ಲಿ ಆಗುತ್ತೆ ಅಂತ. ಸೊ it's okay ಆಗಿರೋದ್ರಿಂದ ಸೊ ಇವಾಗ ನಾವು ಕೇಕ್ನ ಕಟ್ ಮಾಡ್ತಿದ್ದೀವಿ. ಯಾರ್ದು ಬರ್ಡೇ? ಇಲ್ಲ, ನಂದು ಬರ್ಡೇ, ನಂದು ಬರ್ಡೇ, ನಂದು ಬರ್ಡೇ, ನಂದು ಬರ್ಡೇ. ಅಪ್ಪು, ಯಾರ್ದು ಬರ್ಡೇ? ಯಾರ್ದು ಬರ್ಡೇ ಚಿನ್ನಿ? ಎಂದು ಬರ್ಡೇ? ಇದು ಯಾರ್ದು ಕೇಕು? ಸೊ ಅವರಂತೂ ಬಿಡ್ತಾನೆ ಇದ್ದಿಲ್ಲ. ಲೈಕ್ ನಾನು ನಂದು ಬರ್ಡೇ ಅಂದರೆ ಇಲ್ಲ ಇಲ್ಲ ನಂದು ಬರ್ಡೇ ಅಂತ ಹೇಳ್ಬಿಟ್ಟು ಫುಲ್ ಫನ್ ಮಾಡ್ತಿದ್ರು. ಆ್ಯಂಡ್ ಡೆಕ್ರೇಷನು ಅಷ್ಟೇ, ಅಷ್ಟಾಗಿ ಏನು ನಾವು ಫುಲ್ ಗ್ರ್ಯಾಂಡಾಗಿ ಮಾಡಿದ್ದಿಲ್ಲ. Happy birthday to you, happy birthday to you. So ನಾವು ಅಷ್ಟಾಗಿ ಏನು ಡೆಕ್ರೇಷನ್ ಮಾಡಿದ್ದಿಲ್ಲ. ಲೈಕ್ ಪ್ರೀವಿಯಸ್ ಇಯರ್ ಅವ್ರ ಬರ್ಡೇಸ್ದು ಏನೇನಿತ್ತು ಐಟಮ್ಸ್ ಅದೇ ಅದರಲ್ಲೇ ಮಾಡಿದ್ವಿ. Because ನಮ್ಗೆ ಲಿಟ್ರಲಿ ಪ್ಲ್ಯಾನ್ಸೇ ಇದ್ದಿಲ್ಲ, ಲೈಕ್ ಏನು ಮಾಡೋದು ಯಾವಾಗ ಮಾಡೋದು ಅಂತ. ನಾವು ಆ್ಯಕ್ಚುಲಿ ಊರಲ್ಲಿ ಇರೋದೇ ಪ್ಲ್ಯಾನ್ಸ್ ಇದ್ದಿಲ್ಲ, ಬಟ್ ಇಲ್ಲ ಇರಬೇಕು ಅಂತೇಳಿ ಅರ್ಜೆಂಟಲ್ಲಿ ಏನೇನೋ ಮಾಡಿದ್ದು. ಆ್ಯಂಡ್ ಬಟ್ ಆದರೂ ತುಂಬ ಚೆನ್ನಾಗಾಯಿತು. So yeah.
ಸೊ ಈ ಥರ ನಾವು ನಮ್ಮ ಊರಬ್ಬ ಮತ್ತು ನಮ್ಮ ಅಪ್ಪು ಚಿನ್ನಿ ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಆ್ಯಕ್ಚುಲಿ ಇದಕ್ಕೆ ಮುಂಚೆ ನಾವು ಇನ್ನೊಂದು ಪ್ಲೇಸಿಗೆಲ್ಲ ಹೋಗಿದ್ವಿ. ಸೊ ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. So yeah. So cake cutting ಎಲ್ಲ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಸೊ ಇದು ನಮ್ಮ ಮನೆ ಹತ್ರನೇ ಇರೋ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಬಂದ್ವಿ. ಆ್ಯಂಡ್ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ make sure you like, share, comment and don't forget.
As ನಮ್ಮ ಮನೇಲಿ ಒಂದು
ಫ್ಯಾಮಿಲಿ ಇವೆಂಟ್ ಬರ್ತಾ ಇರೋದ್ರಿಂದ ಮತ್ತು ನನ್ನ ಕಾಲೇಜ್ ಕೂಡ ಶುರುವಾಗಿರೋದ್ರಿಂದ ನನ್ನ ವಿಡಿಯೋ ಸ್ವಲ್ಪ ವಿಡಿಯೋಸ್ ಹಾಕ್ತಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಆದಷ್ಟು ಬೇಗ ಎಲ್ಲ videos
ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.